ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Dheeraj Mysuru Kannada YouTube channel. ಇವತ್ತು ಪ್ರೇಕ್ಷಕರೇ ದೀಪಾವಳಿ ದಿನ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ದೀಪಾವಳಿ ಹಬ್ಬ ಏನಿದೆಯಲ್ಲ, ಇದು ನಮ್ಮ ಹಣೆ ಬರನ್ನೇ ಬದಲಾಯಿಸುವ ದಿನ ಅಂತ ತುಂಬ ಜನ ಹೇಳ್ತಾರೆ. ಆದರೆ ಕೆಲವರಿಗೆ ಏನಾಗುತ್ತೆ ಅಂತಂದರೆ, ದೀಪಾವಳಿ ಬಂದರೂ ಅಷ್ಟೇ, ಉಗಾದಿ ಬಂದರೂ ಅಷ್ಟೇ, ಸಮಸ್ಯೆಗಳು ದೂರ ಆಗೋದೇ ಇಲ್ಲ. ಈ ಸಮಸ್ಯೆಗಳಿಗೆ ಪರಿಹಾರವನ್ನು ಹೇಗೆ ಪಡ್ಕೋಬೇಕು, ದೀಪಾವಳಿ ದಿನದಲ್ಲಿ ಯಾವ ಯಾವ ಪೂಜೆಗಳನ್ನು ನಾವು ಮಾಡಿದ್ರೆ ಸಮಸ್ಯೆಗಳು ನಮಗೆ ದೂರ ಆಗುತ್ತೆ, ಯಾವ ರೀತಿ ಪೂಜಾ ವಿಧಿ ವಿಧಾನಗಳನ್ನು ನಾವು ಪಾಲಿಸಬೇಕು ಅನ್ನೋದನ್ನು ನಾವು MP Nayak ಗುರೂಜಿಯವರ ಹತ್ರ ಮಾತಾಡಿ ತಿಳ್ಕೊಳ್ಳೋಣ. ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ವ ಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಿಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಧೀರಜ್ ಅವರೇ.
ನಮಸ್ಕಾರ ಸರ್.
ಇವತ್ತಿನ ವಿಶೇಷವಾದಂತಹ ದೀಪಾವಳಿ ಹಬ್ಬವಾಗಿದೆ. ವೀಕ್ಷಕರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಹಬ್ಬ ಅಂದರೆ ಕತ್ತಲನ್ನು ದೂರ ಮಾಡಿ ಬೆಳಕನ್ನು ತರುವಂಥ ಹಬ್ಬ. ಅಂದರೆ ನಮ್ಮ ಕಷ್ಟ ನಷ್ಟಗಳು ಎಂಥದ್ದೇ ಇದ್ರೂ ಕೂಡ ಅದೆಲ್ಲವೂ ಕೂಡ ಪರಿಹಾರ ಆಗಿ ಬೆಳಕು ಬರುವಂತಹ ದಿನ.
ಹೌದು ಗುರೂಜಿ, ನೀವು ಹೇಳ್ದಾಗೆ ದೀಪಾವಳಿ ಅನ್ನೋದು ಒಂದು ಬೆಳಕಿನ ಹಬ್ಬ. ಈ ದೀಪಾವಳಿ ಬಗ್ಗೆ ಪೌರಾಣಿಕವಾಗಿ ಮತ್ತು ನಮ್ಮ ಜ್ಯೋತಿಷ್ಯದಲ್ಲಿ ಯಾವ ಮಹತ್ವವನ್ನು ನಾವು ಇಲ್ಲಿ ನೋಡ್ಬೋದು ಗುರೂಜಿ?
ಜ್ಯೋತಿಷ್ಯದ ವಿಚಾರವಾಗಿ ನಾವು ಹೇಳಬೇಕು ಅಂತ ಹೇಳಿದ್ರೆ, ಈ ದೀಪಾವಳಿಯ ದಿನದಂದು ಚಂದ್ರ ಬಲಹೀನನಾಗಿರ್ತಾನೆ. ಆದರೆ ಲಕ್ಷ್ಮಿ ಮತ್ತು ಕುಬೇರದ ಆರಾಧನೆಗಳನ್ನು ನಾವು ಮಾಡಿದ್ದೆ ಅಂತ ಆದರೆ ಖಂಡಿತವಾಗ್ಲೂ ಧನಪ್ರಾಪ್ತಿ, ಸಮೃದ್ಧಿ ಅನ್ನುವಂಥದ್ದು ನಮ್ಮ ಜೀವನದಲ್ಲಿ ಬರ್ತದೆ. ಮತ್ತು ಪೌರಾಣಿಕವಾಗಿ ಈ ದೀಪಾವಳಿ ಹಬ್ಬದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಸಾಕಷ್ಟು ವಿಚಾರಗಳು, ಸಾಕಷ್ಟು ನಮಗೆ ಕಥೆಗಳಾಗಿರಬಹುದು, ಪೌರಾಣಿಕ ವಿಚಾರಗಳಾಗಿರ್ಬೋದು ತಿಳಿದು ಬರ್ತದೆ. ಮುಖ್ಯವಾಗಿ ಶ್ರೀರಾಮ ಭಗವಾನ್, ಶ್ರೀರಾಮನು 14 ವರ್ಷ ವನವಾಸಗಳಾದ ನಂತರ ರಾವಣನನ್ನು ಕೊಂದು, ದುಷ್ಟರನ್ನು ಕೊಂದು ವಾಪಸ್ಸು ಅಯೋಧ್ಯೆಗೆ ಬಂದಿರುವಂತಹ ದಿನವೇ ಈ ದೀಪಾವಳಿ ಹಬ್ಬ. ಈ ದೀಪಾವಳಿ ಹಬ್ಬದಂದು ಅಥವಾ ಆ ಶ್ರೀರಾಮ ವಾಪಸ್ಸು ಯಾವಾಗ ಅಯೋಧ್ಯೆಗೆ ಬರ್ತಾರೆ ಆ ದಿನದಂದು ಎಲ್ಲ ಮನೆಯಲ್ಲಿ ಕೂಡ ದೀಪವನ್ನು ಬೆಳಗಿಸಿ ಆ ವಿಜಯವನ್ನ, ಶ್ರೀರಾಮನ ಬರುವ ಆಗಮನವನ್ನ ಸ್ವಾಗತಿಸುವಂಥ ದಿನವೇ ಈ ಒಂದು ದೀಪಾವಳಿ ಹಬ್ಬ. ಇದನ್ನ ನಾವು ಯಾವ ರೀತಿ ಪಾಲನೆ ಮಾಡಬೇಕು ಅಂತ ಹೇಳಿದ್ರೆ, ಪ್ರತಿ ದಿವಸ ಆ ಒಂದು ದೀಪಾವಳಿ ದಿನಗಳಂದು, ಆ ದೀಪಾವಳಿ ದಿನದಂದು ಲಕ್ಷ್ಮೀದೇವಿ ಆರಾಧನೆ ಮಾಡಿಕೊಂಡು, ಕುಬೇರ ದೇವನ ಆರಾಧನೆ ಮಾಡಿಕೊಂಡು, ದೀಪವನ್ನು ಬೆಳಗಿಸಿ ಸಂಭ್ರಮದಿಂದ, ಯಾವುದೇ ಜಗಳವಿಲ್ಲದೆ, ಯಾವುದೇ ಮನಸ್ತಾಪಗಳಿಲ್ಲದೆ ಕೂಡು ಕುಟುಂಬದಿಂದ ನಾವೇನಾದರೂ ಆರಾಧನೆಗಳನ್ನು ಮಾಡಿದ್ದೆ ಅಂತ ಆದರೆ ನಮ್ಮ ಜೀವನದಲ್ಲಿ ಅಭಿವೃದ್ಧಿ, ಏಳಿಗೆ, ಇಂಪ್ರೂವ್ಮೆಂಟ್ ಅನ್ನುವಂಥದ್ದು ಯಥೇಚ್ಛವಾಗಿ ಆ ದೇವರ ಅನುಗ್ರಹದಿಂದ ನಮಗೆ ಸಿಗ್ತದೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
Guruji, ಈಗ ತುಂಬ ಜನ ಹೇಳ್ತಾರೆ ದೀಪಾವಳಿ ಹಬ್ಬದ ದಿನ ಹೊಸ ಬಿಸ್ನೆಸ್ಸನ್ನು ನಾವು ಸ್ಟಾರ್ಟ್ ಮಾಡಿದ್ರೆ ನಮಗೆ ಲಾಂಗ್ ಟೈಮ್ ಸಕ್ಸಸ್ ಸಿಗುತ್ತೆ ಅಂತ. ಇದು ನಿಜನಾ ಗುರುಜಿ? ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಖಂಡಿತವಾಗ್ಲೂ ಹೌದು ಧೀರಾಜ್ ಅವರೇ. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಈ ವಿಶೇಷವಾದಂತಹ ದೀಪಾವಳಿ ಹಬ್ಬದಂದು ಎಷ್ಟರ ಮಟ್ಟಿಗೆ ಪಾಸಿಟಿವ್ ವೈಬ್ಸ್ ಅನ್ನೋದು ಇರ್ತದಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಮತ್ತು ಮನೆಯಲ್ಲಿ ಇರತಕ್ಕಂಥ ಯಾವುದೇ ರೀತಿಯಾದಂಥ ಒಂದು ನಕಾರಾತ್ಮಕ ಶಕ್ತಿಗಳು ಹೊರಗಡೆ ಹೋಗಿ ನಾಶ ಆಗ್ತದೆ. ಮನೆಯಲ್ಲಿ ಕೇವಲ ಒಂದು ದೀಪ ಅಂಟಿಸೋದ್ರಿಂದ ನಮ್ಮ ಮನೆಯಲ್ಲಿರತಕ್ಕಂಥ ಕತ್ತಲು ಮಾತ್ರ ಅಲ್ಲ, ಮನೆಯಲ್ಲಿರತಕ್ಕಂಥ ನಕಾರಾತ್ಮಕ ಶಕ್ತಿಗಳು ಕೂಡ ಹೊರಗಡೆ ಹೋಗ್ತದೆ. ಇಂಥ ವಿಶೇಷವಾದಂಥ ದಿನದಲ್ಲಿ ಲಕ್ಷ್ಮಿಯ ಕಟಾಕ್ಷ ಅನ್ನುವಂಥದ್ದು ಯಥೇಚ್ಛವಾಗಿರೋದ್ರಿಂದ ಯಾವುದೇ ಒಬ್ಬ ವ್ಯಕ್ತಿ ಬಿಸ್ನೆಸ್ ಆಗಿರ್ಬೋದು, ಹೊಸದಾಗಿ ಯಾವುದೇ ವ್ಯವಹಾರ ಆಗಿರ್ಬೋದು ಮಾಡೋದ್ರಿಂದ ಖಂಡಿತವಾಗ್ಲೂ ಸ್ಟೆಬಿಲಿಟಿ ಮತ್ತು ಅವನ ಜೀವನದಲ್ಲಿ ಇದರಿಂದ ಸಮೃದ್ಧಿ ಅನ್ನುವಂಥದ್ದು ಕಂಡುಕೊಳ್ತಾನೆ.
ಗುರುಜಿ, ತುಂಬ ಜನಕ್ಕೆ ದೀಪಾವಳಿ ಹಬ್ಬದ ದಿನ ಜಾಕ್ಪಾಟ್ ಹೊಡೆದ್ಬಿಡುತ್ತೆ, ಅಂದರೆ ಲಾಟ್ರಿ ಥರ.
ಹೌದು
ತುಂಬ ಜನಕ್ಕೆ ಬೋನಸ್ ಕೂಡ ಸಿಕ್ಬಿಡುತ್ತೆ.
ಹೌದು.
ಆದರೆ ಕೆಲವರಿಗೆ ಮಾತ್ರ ಈ ದೀಪಾವಳಿ ದಿನನೂ ಕೂಡ ಸಾಮಾನ್ಯ ದಿನವಾಗಿ ಉಳ್ಕೊಳ್ಳುತ್ತೆ. ಇದಕ್ಕೆ ಕಾರಣ ಏನು ಗುರುಜಿ?
ನೋಡಿ, ಜ್ಯೋತಿಷ್ಯದ ಪ್ರಕಾರ 9ನೇ ಮನೇಲಿರುವಂಥ ಗ್ರಹ ಭಾಗ್ಯಕ್ಕೆ ಸಂಬಂಧಪಟ್ಟರೆ, 11ನೇ ಮನೇಲಿರತಕ್ಕಂಥ ಗ್ರಹ ನಮ್ಮ ಲಾಭಕ್ಕೆ ಸಂಬಂಧಪಡುತ್ತೆ. ಈ ಎರಡು ಗ್ರಹಗಳು ಬಲಿಷ್ಠವಾಗಿದ್ದಾಗ ಈ ಒಂದು ನೀವು ಹೇಳೋ ಪ್ರಕಾರ ಈ ಒಂದು ಅದೃಷ್ಟ ಆಗಿರ್ಬೋದು ಅಥವಾ ಜಾಕ್ಪಟ್ಟಗಳಾಗಿರ್ಬೋದು, ಇಂಥದನ್ನ ಒಬ್ಬ ವ್ಯಕ್ತಿ ಅನುಭವಿಸ್ಬೋದು. ಅದೇ ಈ ಎರಡು ಗ್ರಹಗಳು ಬಲಹೀನನಾಗಿದ್ರೆ ಅಥವಾ ನೀಚ ಸ್ಥಾನದಲ್ಲಿದ್ದರೆ ಖಂಡಿತವಾಗ್ಲೂ ಆ ಒಂದು ದೀಪಾವಳಿ ದಿನ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಒಂದು ವಿಶೇಷವಾದ ದಿನ ಆಗಿದ್ರೂ ಕೂಡ ಆ ದಿನ ಆ ವ್ಯಕ್ತಿಗೆ ಸಾಮಾನ್ಯ ಆಗಿರುತ್ತೆ.
ಗುರುಜಿ, ಈ ದೀಪಾವಳಿ ಹಬ್ಬ ಅಂತಂದರೆ ಎಲ್ಲರೂ ಪಟಾಕಿ ಹೊಡೆಯೋದು, ಹೊಸ ಬಟ್ಟೆಗಳನ್ನು ಹಾಕಿ ಓಡಾಡೋದು, ಮತ್ತು ಸಿಹಿ ತಿನಿಸುಗಳನ್ನು ಹಂಚೋದು, ಬರೀ ಇದೇ ರೀತಿಯಲ್ಲಿ ನಡೀತಾ ಇದೆ. ಇಲ್ಲೆಲ್ಲೋ ಸ್ಪಿರಿಚುವಲ್ ಕಂಟೆಂಟ್ ಅನ್ನೋದು ತುಂಬ ಮಿಸ್ ಆಗ್ತಾ ಇದೆ ಗುರುಜಿ. ನಾವು ಬರೀ ಈ ಥರ ಬಟ್ಟೆ ಹಾಕ್ಕೊಂಡು ಸಿಹಿ ತಿಂಡಿಗಳನ್ನು ಹಂಚ್ಕೊಂಡು ಪಟಾಕಿ ಹೊಡ್ಕೊಂಡು ಹಬ್ಬನ ನಾವು ಮಾಡಿದ್ರೆ ಇದು ನಮಗೆ ಸಮೃದ್ಧಿ ತರುತ್ತಾ ಇಲ್ವಾ ಗುರುಜಿ? ಬೇರೆ ಯಾವ ಥರನಾದ್ರು ನಾವು ಇದನ್ನು ಆಚರಣೆ ಮಾಡಬೇಕಾ?
ನೋಡಿ, ಹಿಂದೂ ಸಂಪ್ರದಾಯದಲ್ಲಿ ಮುಖ್ಯವಾಗಿ ಹಿಂದೂಗಳಿಗೆ ಖಂಡಿತವಾಗ್ಲೂ ಬೌದ್ಧರಾಗಿರ್ಬೋದು, ಜೈನರಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ದೀಪಾವಳಿ ಹಬ್ಬವನ್ನು ಆಚರಿಸ್ತಾರೆ, ಸಂಭ್ರಮಿಸ್ತಾರೆ. ಅಂಥದ್ರಲ್ಲೂ ಈ ಒಂದು ಹಬ್ಬದ ವಿಶೇಷದ ಬಗ್ಗೆ ಹಿಂದೂಗಳು ಬಹಳಷ್ಟು ಆಚರಣೆಗಳನ್ನು ಮಾಡಿಕೊಂಡು ಮತ್ತು ಸಂಭ್ರಮಗಳನ್ನು ಮಾಡಿಕೊಂಡು ಇದುವರೆಗೂ ಕೂಡ ಬರ್ತಾ ಇದ್ದಾರೆ. ಈ ಸಂಭ್ರಮದಲ್ಲಿ ಪಟಾಕಿ ಹಚ್ಚುವಂಥದ್ದು ಒಂದು ರೀತಿಯಲ್ಲಿ ವಾಡಿಕೆ ಆಗಿದೆ. ಖಂಡಿತವಾಗ್ಲೂ ದೀಪ ಹಚ್ಚುವಂಥದ್ದೇ ಈ ಒಂದು ಬೆಳಕಿನ ಹಬ್ಬದ ಅರ್ಥ. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ದೀಪ ಬೆಳಗಿಸುವಂಥದ್ದೇ ಈ ಒಂದು ದೀಪಾವಳಿ ಹಬ್ಬದ ನಿಜವಾದ ಅರ್ಥ. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ದೀಪದಿಂದ ನಮ್ಮ ದೇಹದಲ್ಲಿ ಮತ್ತು ಮನೆಯಲ್ಲಿ ಇರತಕ್ಕಂಥ ಯಾವುದೇ ನಕಾರಾತ್ಮಕ ಶಕ್ತಿಗಳು ಕೂಡ ಎಲ್ಲವೂ ಕೂಡ ನಾಶವಾಗ್ತದೆ. ಬರೀ ದೀಪ ಹಚ್ಚೋದು ಮಾತ್ರ ಅಲ್ಲ, ಮಂತ್ರ ಜಪಟನೆಗಳನ್ನು ಮಾಡಬೇಕು. ದುರ್ಗಾದೇವಿದಾಗಿರ್ಬೋದು, ಗಾಯತ್ರಿ ಮಂತ್ರಗಳನ್ನು ಜಪಟನೆ ಮಾಡುವಂಥದ್ದು ಕೂಡ ಈ ದೀಪಾವಳಿಯ ಮಹತ್ವದ ಬಗ್ಗೆ ನಾವು ಅರಿತುಕೊಳ್ಬೋದು. ಮತ್ತು ಲಕ್ಷ್ಮೀ ದೇವಿಯ ಆರಾಧನೆ, ಈ ಮೂರು ನಾವು ಆಚರಣೆಗಳನ್ನು ಈ ಒಂದು ದೀಪದ ಹಬ್ಬದ ದಿವಸ ನಾವು ಮಾಡಿದ್ದೆ ಅಂತ ಆದರೆ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ಇರತಕ್ಕಂಥ ಯಾವುದೇ ಸಮಸ್ಯೆಗಳಿದ್ರೂ ಕೂಡ, ದುಷ್ಟ ಪರಿಣಾಮಗಳಿದ್ರೂ ಕೂಡ ಎಲ್ಲವೂ ಕೂಡ ಪರಿಹಾರ ಆಗುತ್ತೆ. ಹಾಗೆ ಈ ದೀಪಾವಳಿ ಹಬ್ಬದ ದಿವಸ ಇಂಥ ಎಲ್ಲ ಆಚರಣೆಗಳನ್ನು ಮಾಡಿ ಆದ ನಂತರ ಇದು ಕೇವಲ ಹಬ್ಬವಾಗಿ ಉಳಿಯೋದಿಲ್ಲ, ಇದು ನಮ್ಮ ಆಚರಣೆಯ ಧಾರ್ಮಿಕದ ಕೇಂದ್ರವಾಗಿ ಉಳಿತದೆ.
Guruji, ಇಷ್ಟೊತ್ತವರೆಗೂ ದೀಪಾವಳಿ ಬಗ್ಗೆ ತುಂಬ ವಿಶೇಷವಾದ ವಿಷಯಗಳನ್ನು, ಜ್ಯೋತಿಷ್ಯವಾಗಿರ್ಬೋದು ಮತ್ತು ಪೌರಾಣಿಕವಾಗಿರ್ಬೋದು, ತುಂಬ ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ. ಬಹಳ ಸಂತೋಷ ಆಯಿತು. ಇದೇ ರೀತಿ ನಮ್ಮ ವೀಕ್ಷಕರು ಮನೆಯಲ್ಲಿ ಸುಲಭವಾಗಿ ಈ ದೀಪಾವಳಿ ಹಬ್ಬದ ದಿನದಂದು ಯಾವ ರೀತಿ ಪೂಜೆ ಮಾಡಿ ಹೆಚ್ಚು ಫಲವನ್ನು ಪಡ್ಕೋಬೋದು, ಅದಕ್ಕೆ ಸುಲಭವಾದ ಯಾವುದಾದ್ರು ಪೂಜೆಯನ್ನು ನೀವು ನಮ್ಮ ವೀಕ್ಷಕರಿಗೆ ತಿಳಿಸ್ಬೋದಾ?
ಖಂಡಿತವಾಗಿ ವೀಕ್ಷಕರೇ, ಈ ಒಂದು ದೀಪಾವಳಿ ಹಬ್ಬವನ್ನು ನೀವು ಎಷ್ಟು ಸುಲಭ ಮತ್ತು ಸರಳ ರೀತಿಯಾಗಿ ಆಚರಿಸ್ತಿರೋ ಅಷ್ಟರ ಮಟ್ಟಿಗೆ ಆ ದುರ್ಗಾದೇವಿಯ ಅನುಗ್ರಹ ಅನ್ನುವಂಥದ್ದು ನಿಮ್ಮ ಮೇಲೆ ಕೃಪಕಟಾಕ್ಷ ಅನ್ನುವಂಥದ್ದು ಖಂಡಿತವಾಗ್ಲೂ ಬೀಳ್ತದೆ. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಈ ದೇವಿಯ ಲಕ್ಷ್ಮೀ ದೇವಿಯ ಆರಾಧನೆಯನ್ನು ನಾವು ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಈ ಒಂದು ಮಂತ್ರವನ್ನು 11 ಬಾರಿ ಆ ದಿವಸ ಜಪಟನೆ ಮಾಡಿದ್ದೆ ಅಂತ ಆದರೆ ಖಂಡಿತವಾಗ್ಲೂ ಆ ಒಂದು ದುರ್ಗಾದೇವಿಯ ಅನುಗ್ರಹ ಮತ್ತು ಲಕ್ಷ್ಮೀ ದೇವಿಯ ಅನುಗ್ರಹ ಅನ್ನುವಂಥದ್ದು ನಮ್ಮ ಮೇಲೆ ಬೀಳ್ತದೆ. ಮತ್ತು ಯಾವುದಾದ್ರೂ ಒಂದು ನಾಣ್ಯವನ್ನು ಕುಬೇರ ದೇವರ ಮುಂದೆ ಇಟ್ಟು ಅದನ್ನು ಪೂಜೆಗಳನ್ನು ಮಾಡಿ ಓಂ ಕುಬೇರಾಯ ನಮಃ ಅನ್ನುವಂಥದ್ದನ್ನು ಆ ಒಂದು ಮಂತ್ರವನ್ನು 21 ಬಾರಿ ನಾವು ಮಂತ್ರ ಜಪಟನೆಗಳನ್ನು ಮಾಡಬೇಕು. ಮಂತ್ರ ಜಪಟನೆಗಳಾದ ನಂತರ ಮತ್ತೆ ಪುನಃ ಆ ಒಂದು ಕಾಯಿನನ್ನು ಏನಿದೆ, ಆ ನಾಣ್ಯವನ್ನು ಏನಿದೆ ಮತ್ತೆ ನಾವೇ ಉಪಯೋಗಿಸ್ಕೊಳ್ಳೋದಕ್ಕೆ ನಮ್ಮಲ್ಲಿ ನಾವು ಇಟ್ಕೊಳ್ಬೇಕಾಗತ್ತೆ. ಮತ್ತು ಬಹಳ ಪ್ರಮುಖವಾಗಿ ಈ ದೀಪಾವಳಿಯ ಹಬ್ಬದ ದಿವಸದಂದು ಕನಿಷ್ಠ ಪಕ್ಷ ಒಂದು 5 ದೀಪವನ್ನಾದರೂ ಕೂಡ ನಿಮ್ಮ ಮನೆಯಲ್ಲಿ ನೀವು ಬೆಳಗಿಸ್ಬೇಕಾಗತ್ತೆ. ಇದರಿಂದ ಮನೆಯಲ್ಲಿರತಕ್ಕಂಥ ನಕಾರಾತ್ಮಕ ಶಕ್ತಿಗಳು ಎಂಥದ್ದೇ ಇದ್ರೂ ಕೂಡ ಅದೆಲ್ಲವೂ ಕೂಡ ಹೊರಗಡೆ ಹೋಗಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನುವಂಥದ್ದು ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಬಂದೇ ಬರ್ತದೆ.
Guruji, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ದೀಪಾವಳಿ ವಿಶೇಷತೆ ಬಗ್ಗೆ ಇಷ್ಟೊಂದು ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ನಿಮಗೆ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ.
ಲಕ್ಷ್ಮೀದೇವಿಯ ಕೃಪಕಟಾಕ್ಷದಿಂದ ಎಲ್ಲವೂ ಕೂಡ ಪರಿಹಾರ ಆಗಲಿ ಅನ್ನುವಂಥದ್ದನ್ನು ತಾಯಿ ಜಗನ್ಮಾತೆ ಆಗಿರುವಂಥ ಕೊಲ್ಲೂರು ಮೂಕಾಂಬಿಕೆ ದೇವಿ ಹತ್ರ ಆರಾಧನೆಗಳನ್ನು ಮಾಡಿಕೊಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು ಅನ್ನುವಂಥದ್ದನ್ನ ಕೋರಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನೋಡೋರಲ್ಲ ವೀಕ್ಷಕರೇ, ಇವತ್ತು MP Nayak ಗುರುಜಿಯವರು ದೀಪಾವಳಿ ಹಬ್ಬವನ್ನು ಹೇಗೆ ಆಚರಿಸಬೇಕು ಅನ್ನೋದನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅವ್ರು ಹೇಳಿರುವಂಥ ವಿಚಾರಗಳನ್ನು ನಾವು ಅಳವಡಿಸ್ಕೊಂಡು ಆ ರೀತಿಯಲ್ಲಿ ಹಬ್ಬವನ್ನು ಆಚರಿಸಿ ಶುಭ ದಿನಗಳನ್ನು ನಮ್ಮ ಜೀವನಕ್ಕೆ ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಅತಿ ಹೆಚ್ಚು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ. ಮತ್ತು ಇನ್ನಷ್ಟು ಈ ಥರ ವಿಡಿಯೋಗಳನ್ನು ನೀವು ನೋಡಬೇಕು ಅಂತಂದರೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.